ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಶನಿವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯನಿಗೆ ಕಾರ್ ನೋಡಿ ತುಂಬಾ ಖುಷಿಯಾಗುತ್ತೆ. ಆಗ ಕುಸುಮ ಹೇಳ್ತಾರೆ, ಅಳಿಯಂದರೆ ಇದು ನಿಮಗೆ ಅಂತ ಮೀನಾ ತಂದಿರೋದು ಅಂತ ಹೇಳ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ದುಡ್ಡು ಎಲ್ಲಿಂದ ಬಂತಮ್ಮ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹಾರ ಕಟ್ಟಿದ್ವಲ್ಲ ರೀ, ಅದರಿಂದ ಆ ದುಡ್ಡಿನಿಂದ ತಗೊಂಡೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆ ದುಡ್ಡನ್ನು ಪೂರ ಈ ಕಾರ್ಗೆ ಯೂಸ್ ಮಾಡ್ಕೊಂಡ್ಯಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೌದ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಏನು ಹೇಳಬೇಕಂತ ಗೊತ್ತಾಗದೆ ಕಾರ್ನೇ ನೋಡ್ತಾ ನಿಂತ್ಕೊಳ್ತಾನೆ. ಆಗ ಕುಸುಮ ಹೇಳ್ತಾರೆ, ಅಳಿಯಂದರೆ ನೀವು ಇಷ್ಟು ದಿನ ಕಾರ್ ಓಡಿಸ್ತಾ ಇದ್ರಿ, ದಿಢೀರಂತ ಆಟೋ ಓಡಿಸಿದ್ದನ್ನು ನೋಡಿ ನಮ್ಮ ಮನಸ್ಸಿಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು, ಅದಕ್ಕೆ ಮೀನಾ ನಿಮಗೆ ಕಾರ್ ಕೊಡಿಸಿದ್ದು ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅದರಿಂದ ನನಗೇನು ತೊಂದರೆ ಆಗ್ತಿರಲಿಲ್ಲ, ಆಟೋ ಓಡಿಸೋದು ಒಂದು ಕಲೆನೇ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಕಾರ್ ಬೇಕು ಅಂತ ಅಷ್ಟು ದುಡ್ಡನ್ನು ಇದಕ್ಕೆ ಹಾಕಿಬಿಡೋದ ಮೀನಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನೀವು ನನಗೆ ಅಂಗಡಿ ಮಾಡಿಕೊಟ್ಟಿಲ್ವಾ, ಅದಕ್ಕಾಗಿ ನಾನು ನಿಮಗೆ ಕಾರ್ ತಕ್ಷಿ ಕೊಟ್ಟೆ ಅಂತ ಹೇಳ್ತಾಳೆ. ನನ್ನ ಸಂಪಾದನೆಯಲ್ಲಿ ನಿಮಗೆ ಕಾರ್ ತಾಕ್ಷಿ ಕೊಟ್ಟಿರೋದು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ರೀ ಅಂತ ಮೀನಾ ತುಂಬ ಖುಷಿ ಪಡ್ತಾ ಹೇಳ್ತಾಳೆ. ಆಗ ಅರ್ಚಕರು ಮೀನಾ ಮತ್ತು ಸೂರ್ಯ ಜೋಡಿ ನೋಡಿ ತುಂಬಾ ಖುಷಿ ಪಡ್ತಾ ಕುಸುಮನ ಹತ್ರ ಹೇಳ್ತಾರೆ, ಅಮ್ಮ ಇವರಿಬ್ಬರಿಗೂ ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗೀರಿ, ತುಂಬ ದೃಷ್ಟಿ ಆಗುತ್ತೆ ಇವರಿಬ್ಬರಿಗೆ ಅಂತ ಹೇಳಿ ಹೋಗ್ತಾರೆ. ಎಲ್ಲರೂ ನಗಾಡ್ತಾರೆ. ಆಗ ಮೀನಾ ಕಾರ್ ಕೀನ ಸೂರ್ಯನಿಗೆ ಕೊಡ್ತಾ, ರೀ ತಗೊಳ್ಳಿ, ಇನ್ಮೇಲಿಂದ ಈ ಕಾರ್ ನಿಮ್ಮದು, ನೀವೇ ಈ ಓನರು ಅಂತ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಭಾವ ಇವತ್ತಿನಿಂದ ನೀವು ಕಾರ್ ಓನರ್ ಆಗಿಬಿಟ್ರಿ ಅಂತ ರೇಗಿಸ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅಳಿಯಂದರೆ ಏನೇನೋ ಆಗಿ ಒಂಥರದಲ್ಲಿ ನಿಮ್ಮ ಕಾರ್ ಹೋಗೋದಕ್ಕೆ ನಾವು ಕಾರಣ ಆಗಿಬಿಟ್ವಿ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ಈಗ ಅದೆಲ್ಲ ಬೇಡ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಹೌದು ಇವಾಗ ಈ ಸಂತೋಷ ಕ್ಷಣದಲ್ಲಿ ಇದೆಲ್ಲ ಬೇಡ, ಇನ್ಮುಂದೆ ನೀವು ತುಂಬ ಖುಷಿಯಾಗಿರಬೇಕು, ಅದೇ ನನ್ನ ಆಸೆ ಅಂತ ಕುಸುಮ ಹೇಳ್ತಾರೆ. ಆಗ ಕನಕ ಹೇಳ್ತಾಳೆ, ಇನ್ನೇನು ಭಾವ, ಗಂಡ ಹೆಂಡತಿ ಇಬ್ಬರು ಒಂದು ರೌಂಡ್ ಕಾರಲ್ಲಿ ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ಚೇತನ್ ಹೇಳ್ತಾನೆ, ಸೂರ್ಯ ನೀನು ಕಾರಲ್ಲಿ ಹೋಗ್ಬಿಟ್ಟು ಬಾ, ರಿಕ್ಷಾನ ತಗೊಂಡು ಹೋಗಿ, ನಾನು ಓನರ್ ಮನೇಲಿ ಇಟ್ಬಿಟ್ಟು ಬರ್ತೀನಿ ಅಂತ ಚೇತನ್ ಹೇಳ್ತಾನೆ. ನಂತರ ಸೂರ್ಯ ಕಾರಲ್ಲಿ ಹೋಗಿ ಕೂತ್ಕೊಂಡು ತುಂಬಾ ಖುಷಿ ಪಡ್ತಾನೆ. ಆಗ ಮೀನಾ ಎಲ್ರಿಗೂ ಬಾಯ್ ಹೇಳಿ ಅಲ್ಲಿಂದ ಮೀನನು ಸೂರ್ಯನ ಜೊತೆ ಹೊರಡ್ತಾಳೆ. ಕಾರಲ್ಲಿ ಬರ್ತಾ ಮೀನಾ ಸೂರ್ಯನಿಗೆ ಕೇಳ್ತಾನೆ, ರೀ ಕಾರ್ ಓಡಿಸೋದಕ್ಕೆ ಎಲ್ಲ ಚೆನ್ನಾಗಿದೆ ತಾನೇ, ಸೆಕೆಂಡಲ್ಲಿ ತಗೊಂಡ್ರು ಫಸ್ಟಲ್ಲಿ ತಗೊಂಡ ಥರನೇ ಇದೆ, ತುಂಬ ಚೆನ್ನಾಗಿದೆ ಅಲ್ವಾ, ಇನ್ನೂ ಜಾಸ್ತಿ ಸಂಬಳ ಬಂದಿದ್ದರೆ ಹೊಸ ಕಾರೇ ತಗೊಳ್ಬೋದಿತ್ತು, ಆದರೆ ಇದು ಕೂಡ ಚೆನ್ನಾಗೇ ಇದೆ ಅಲ್ವಾ ಅಂತ ಸೂರ್ಯನ ಮಾತಾಡಿಸ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಏನೂ ಮಾತಾಡದೆ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಬರ್ತಾನೆ. ಆಗ ಮೀನಾ ಕಾರ್ ಹೊರಗಡೆ ಬಗ್ ನೋಡಿ, ಇವತ್ತೇನಾದರೂ ಮಳೆ ಬರುತ್ತಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಗೇನೂ ಕಾಣಿಸ್ತಿಲ್ವಲ್ಲ, ಯಾಕೆ ಹಾಗೆ ಕೇಳ್ತಿದ್ಯಾ ಮೀನಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ರೀ ಯಾವಾಗಲೂ ನೀವೇ ವಟ ವಟ ಅಂತ ಹೇಳ್ಕೊಂಡು ಬರ್ತಾ ಇದ್ರಿ, ಆದರೆ ಇವತ್ತು ನಾನು ಇಷ್ಟೊಂದು ಮಾತಾಡಿದರೂ ನೀವು ನಂದು ಯಾವುದೇ ಮಾತಿಗೂ ರಿಪ್ಲೈನ ಮಾಡ್ತಾ ಇಲ್ಲ, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಹೇಳ್ತಿದ್ದೀರಿಯಲ್ಲ ಅಂತ ಮೀನಾ ಹೇಳ್ತಾಳೆ.
ಯಾಕೆ ಕಾರ್ ಇಷ್ಟ ಆಗಿಲ್ವಾ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾಕೆ ಇಷ್ಟ ಆಗದೆ ಇರುತ್ತೆ, ಈ ಕಾರ್ನ ನನ್ನ ಹೆಂಡತಿ ಕೊಡಿಸಿರೋದಲ್ವಾ, ಇಷ್ಟ ಆಗೇ ಆಗತ್ತೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮತ್ತೆ ಯಾಕ್ರಿ ಹಾಗಾದರೆ ಸೈಲೆಂಟಾಗಿ ಬರ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದು ಕೆಲವ್ರು ಹೇಳ್ತಿದ್ರು ಸಂತೋಷಕ್ಕೆ ಮಾತೇ ಬರಲ್ಲ ಅಂತ ಹೇಳ್ತಿದ್ರು, ಆದರೆ ಅದು ಆವಾಗ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಇದನ್ನು ಇವಾಗ ನಾನೇ ಸ್ವಂತ ಅನುಭವಿಸಿದ ಮೇಲೆ ನನಗೆ ಅನ್ನಿಸ್ತಿದೆ, ಸಂತೋಷಕ್ಕೆ ನನಗೆ ಮಾತೇ ಬರ್ತಾ ಇಲ್ಲ. ನನಗಿವತ್ತು ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ರೀ, ಮೊದಲು ನಿಮ್ಮ ಹತ್ರನೇ ಹೊಸ ಕಾರೇ ಇದೆ ಅಲ್ವಾ, ಇವಾಗ ತಗೊಂಡಿರೋದು ಸೆಕೆಂಡ್ ಹ್ಯಾಂಡು, ಇದರಲ್ಲಿ ಏನು ಖುಷಿ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೊಸ ಕಾರ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೀನಾ, ನನ್ನ ಹೆಂಡತಿ ಇವತ್ತು ನನ್ನ ಕಾರ್ ತಾಕ್ಷಿ ಕೊಟ್ಟಿದ್ದಾಳೆ, ಅದೇ ನನಗೆ ಖುಷಿ. ನೀನು ನನಗೆ ಕಾರ್ ಕೊಡಿಸಿದ್ಯಾ, ಆದರೆ ನಾನು ನಿನಗೇನು ಕೊಡಿಸಿದ್ದೀನಿ, ನಿನಗಿವತ್ತು ನಾನೇನಾದರೂ ಕೊಡಿಸ್ಲೇಬೇಕು ಅಂತ ಹೂ ಅಂಗಡಿ ಹತ್ರ ಗಾಡಿ ನಿಲ್ಲಿಸಿ ಮೀನನಿಗೆ ಮಲ್ಲಿಗೆ ಹೂವನ್ನ ಕೊಡಿಸ್ತಾನೆ ಸೂರ್ಯ. ನಂತರ ಸೂರ್ಯ ಮೀನಾ ಇಬ್ಬರು ಕಾರ್ ಸ್ಟ್ಯಾಂಡ್ಗೆ ಬರ್ತಾರೆ. ಅಲ್ಲಿರೋ ತನ್ನ ಫ್ರೆಂಡ್ಸಿಗೆಲ್ಲ ಕಾರನ್ನು ತೋರಿಸಿ, ನಂದು ಕಾಣೋ ಕಾರು. ಆಗ ಅವನ ಫ್ರೆಂಡ್ಸ್ ಎಲ್ಲ ನಮಗೆಲ್ಲ ಮೊದಲೇ ಗೊತ್ತಿತ್ತು ನಿನ್ನ ಕಾರ್ ಬರೋ ವಿಷಯ ಅಂತ ಹೇಳ್ತಾರೆ. ಆಗ ಸೂರ್ಯ ಮೀನನ ಮುಖ ನೋಡ್ತಾ, ನನಗೆ ಮಾತ್ರ ಹೇಳಲಿಲ್ಲ ಅಲ್ವಾ ನೀನು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಿಮಗೆ ಸರ್ಪ್ರೈಸ್ ರೀ ಇದು ಅಂತ ಹೇಳ್ತಾಳೆ. ನಂತರ ಕಾರ್ ಹಿಂದೆ ಸ್ಟಿಕ್ಕರ್ ಹಾಕ್ಸೋದಕ್ಕೆ ಸ್ಟಿಕ್ಕರ್ ಹಾಕ್ಸೋವನ್ನ ಕರೆದಿರ್ತಾನೆ ಸೂರ್ಯ. ಮೀನನ ಹೆಸರಲ್ಲಿ ಸ್ಟಿಕ್ಕರ್ ಹಾಕಿಸ್ತಾನೆ. ಆಗ ಚೇತನ್ ಹೇಳ್ತಾನೆ, ಏ ಸೂರ್ಯ, ನಿನ್ಗಿದೆಲ್ಲ ಇಷ್ಟ ಆಗಲ್ಲಲ್ವೋ, ಮತ್ತ್ಯಾಕೋ ಇದನ್ನ ಹಾಕಿಸ್ತಿದ್ಯಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಕಣೋ, ನನ್ಗೆ ಆವಾಗ ಇಷ್ಟ ಆಗ್ತಿರ್ಲಿಲ್ಲ, ಆದರೆ ಈಗ ಇದು ನನ್ನ ಹೆಂಡತಿ ಕೊಡಿಸಿರೋ ಗಾಡಿ ಅಲ್ವಾ, ಅದಕ್ಕೆ ಎಲ್ರಿಗೂ ಗೊತ್ತಾಗಬೇಕು ಇದು ನನ್ನ ಹೆಂಡತಿ ಕೊಡಿಸಿರೋ ಗಾಡಿ ಅಂತ, ಅದಕ್ಕೆ ಮೀನನ ಹೆಸರಲ್ಲಿ ಸ್ಟಿಕ್ಕರ್ ಹಾಕಿಸ್ತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾರೆ, ರೀ ಇದೆಲ್ಲ ಬೇಡ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀ ಸುಮ್ಮನಿರಮ್ಮ ಮೀನಾ, ಎಲ್ರಿಗೂ ಗೊತ್ತಾಗಬೇಕು ನನ್ನ ಹೆಂಡತಿ ಹೂ ಕಟ್ಟಿ ನನ್ನ ಕಾರ್ ಕೊಡಿಸಿದ್ಲು ಅಂತ, ಹೂವಿಗೆ ಎಷ್ಟು ಬೆಲೆ ಇದೆ, ಹೂ ಕಟ್ಟೋದ್ರಲ್ಲಿ ಎಷ್ಟು ಲಾಭ ಇದೆ ಅಂತ ಎಲ್ರಿಗೂ ಗೊತ್ತಾಗಬೇಕು, ನಮಗೆಷ್ಟು ಜನ ಅವಮಾನ ಮಾಡಿಲ್ವಾ ಅಂತ ಹೇಳ್ತಾನೆ. ಆಗ ಸೂರ್ಯನ ಫ್ರೆಂಡ್ಸ್ ಎಲ್ಲ ಖುಷಿಯಿಂದ ನಗಾಡ್ತಾರೆ. ಈ ಕಡೆ ಸೂರ್ಯ ಮನೆಗೆ ಕಾರ್ ತಗೊಂಡು ಬರ್ತಾನೆ. ಕಾರ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಶಾಂತಿ ಅಂತೂ ಬಾಯಿ ಬಿಟ್ಕೊಂಡು ನೋಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇವತ್ತು ನನ್ನ ಹೆಂಡತಿ ಹೂ ಮಾರಿ ನನಗೆ ಕಾರ್ ಕೊಡಿಸಿದ್ಲಪ್ಪ ಅಂತ ಹೇಳ್ತಾನೆ. ಅದನ್ನು ಕೇಳಿ ಶಾಂತಿ ಮತ್ತು ರೋಹಿಣಿಗೆಲ್ಲ ಶಾಕ್ ಆಗುತ್ತೆ, ಹೊಟ್ಟೆ ಸಹ ಉರಿಯುತ್ತೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ ಕೇಳಿಸ್ಕೊಂಡ್ಯಾ, ಹೂ ಮಾರೋಳು ಹೂ ಮಾರೋಳು ಅಂತಿದ್ಯಲ್ಲ, ಅದೇ ಹೂ ಮಾರೋಳು ಇವತ್ತು ತನ್ನ ಗಂಡನಿಗೆ ಅದೇ ಹೂ ಕಟ್ಟಿ ದುಡ್ಡಲ್ಲಿ ಕಾರ್ ಕೊಡಿಸಿದ್ಲು, ನೋಡಿದ್ಯಾ, ಯಾರ ಟೈಮ್ ಹೇಗೆ ಬೇಕಾದರೂ ಚೇಂಜ್ ಆಗಬಹುದು ಅಲ್ವಾ ಅಂತ ರಂಗನಾಥ್ ಶಾಂತಿನ ರೇಗಿಸ್ತಾನೆ. ಹಾಗಾದರೆ ಈ ಸಂಚಿಕೆ ಮುಂದೇನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ಮತ್ತೆ ನೋಡೋಣ.